ನಮಸ್ತೆ ವೀಕ್ಷಕರಿಗೆಲ್ಲರಿಗೂ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡಕ್ಕೆ ಹೊರಟಿರೋದು ರವೆ ಉಂಡೆ. ನಾನು ರವಾನ ಒಂದು ಕೆ ಜಿ ತೊಗೊಂಡೇನಿ, ಹುರ್ಕಂತದ ತೋರಿಸ್ಕೊಡ್ತೇನೆ. ತುಪ್ಪ ಹಾಕಿ ಹುರಿಬೇಕು. ನೋಡಿ ವೀಕ್ಷಕರೇ, ನಾನು ರವೆ ಹುರ್ಕಂತ ಅದನಿ. ಇದು ಚಿರೋಟ ರವೆ ತಗೊಂಡನಿ, ಸಣ್ಣ ರವೆ ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ರವೆ ತಗೋಬೇಡ್ರಿ, ಈ ಥರ ಹಿಂಗೆ ತೆಳುವಾದ ಸಣ್ಣ ರವೆ ಚಿರೋಟ ರವೆ ತಗೊಳ್ರಿ. ಇದು ಚೆನ್ನಾಗಿ ತುಪ್ಪ ಹಾಕಿ ಹುರಿಬೇಕು. ಹುರಿಯೋದ್ರಾಗೆ ಇರೋದು ರವೆ ಉಂಡೆ. ರವೆ ಚೆನ್ನಾಗಿ ಹುರಿಬೇಕು, ನಿಧಾನಕ್ಕೆ ಹುರಿಬೇಕು. ತುಪ್ಪ ಹಾಕ್ತದ ನಾನು ನಂದಿನಿ. ನಿಮ್ಮ ಮನೇಲಿ ಯಾವ ತುಪ್ಪ ಇರ್ತೈತಿ ನೀವು ಆ ತುಪ್ಪ ಹಾಕ್ರಿ. ಇವಾಗ ಒಂದು ಅರ್ಧ ಹಾಕ್ತೇನೆ. ಒಂದು ಕೆ ಜಿ ರವಾಗೆ ಮುಕ್ಕಾಲು ಕೆ ಜಿ ತುಪ್ಪ ಹಾಕ್ತೇನೆ. ಚೆನ್ನಾಗಿ ಹುರಿತಾ ಇರಬೇಕು. ಇದು ಒಂಥರ ಹಸಿ ವಾಸನೆ ಅಂತಾರಲ್ಲ ಹಿಂಗೆ ಬೇಯೋವರೆಗೂ. ನೋಡ್ರಿ, ಅರ್ಧ ಹುರಿದಿದ್ದೇನೆ, ಇನ್ನೊಂದು ಸ್ವಲ್ಪ ಹುರಿಬೇಕು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಡೋಣ. ನಾನು ಮುಕ್ಕಾಲು ಲೀಟ್ರ್ ತುಪ್ಪ ತಗೊಂಡಿದ್ದೆಲ್ಲ ಅರ್ಧ ಲೀಟ್ರ್ ಯೂಸ್ ಮಾಡ್ತಾ ಇದ್ದಾನೆ ಈಗ. ಚೆನ್ನಾಗಿ ಹುರಿಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತೆ ತುಪ್ಪ ಹಾಕಿ. ಅದು ಎಷ್ಟು ರವೆ ಇರ್ತೈತಿ, ಒಂದು ಕೆ ಜಿ ರವೆಗೆ ಅರ್ಧ ಕೆ ಜಿ ತುಪ್ಪ, ಇಲ್ಲಾಂದರೆ ಮುಕ್ಕಾಲು ಕೆ ಜಿ ಹಾಕ್ಬೋದು. ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ರವೆ ಉಂಡೆ. ಆದರೆ ಹದವಾಗಿ ಹುರಿಬೇಕು, ನಿಧಾನಕ್ಕೆ ಒಲೆ ಸಿಮ್ ಹಿಡ್ಕೊಂಡು ನಿಧಾನಕ್ಕೆ ಹುರಿಬೇಕು. ಇದು ಮಾತ್ರ ರವೆ ಉಂಡೆ ಅವಾಗೆ ಸಖತ್ತ ಬರೋದು. ನೋಡಿ ವೀಕ್ಷಕರೇ, ನಾನು ರವೆ ಹಾಕಿದ್ದು ಬಿಳಿಯ ಕಲರ್ ಇತ್ತು, ಯಾವ ಕಲರ್ ಆಗಿದೆ. ಈ ಥರ ಹಿಂಗೆ ಚೆನ್ನಾಗಿ ಸಣ್ಣಗೆ ಅರ್ಧ ಕೆ ಜಿ ತುಪ್ಪ ಹಾಕಿದ್ದು ಹುರಿದು ಬಿಡಬೇಕು. ಇವಾಗ ಅದಕ್ಕೆ ಏನೇನು ಹಾಕೋದಂತ ಹಂಗೆ ಒಲೆ ಮೇಲೆ ಹಿಡ್ಕೊಂಡೆ ಹಾಕಬೇಕು. ಸಣ್ಣಕ್ಕೆ ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ. ಒಣ ಕೊಬ್ಬರಿ ಹಿಂಗೆ ತುರ್ಕೋಬೇಕು, ಸಣ್ಣಕ್ಕೆ ತುರ್ದು ಹಾಕಬೇಕು. ಒಂದೆರಡು ಬಟ್ಲ ತಗೊಂಡಿದ್ದೆ ನಾನು. ಒಣ ಕೊಬ್ಬರಿ ಹಾಕಿದ್ದೀನಿ. ಈ ಥರ ಹಿಂಗೆ ಚೆನ್ನಾಗೆಲ್ಲ ಮಿಕ್ಸ್ ಆಗಂಗೆ ಇದು ಮಾಡಬೇಕು. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿನೂ ಹಾಕ್ತಾ ಇದ್ದೀನಿ. ಹಸಿ ಕೊಬ್ಬರಿ ಕಾಯಿ ಒಡೆದಿರೋದು ಹಸಿ ಕೊಬ್ಬರಿನ ತುರಿದು ಇಟ್ಕೋಬೇಕು. ಒಂದು ಬೇಕು, ನಾನು ಅರ್ಧ ಒಂದು ಬಟ್ಲ ತಗೊಂಡನಿ ಹಸಿ ಕೊಬ್ಬರಿನ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ ಏಲಕ್ಕಿ ಪುಡಿ ಎಲ್ಲ ಹಾಕಿದ ಮೇಲೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾನೆ ಕೊಬ್ಬರಿ ಏಲಕ್ಕಿ ಪುಡಿ ಎಲ್ಲ. ಇವಾಗ ಸಕ್ಕರೆ ಪುಡಿನ ನಾನು ಒಂದು ಕೆ ಜಿ ಮಾಡ್ಕೊಂಡಿದ್ದೆ. ನಾನು ಒಂದು ಕೆ ಜಿ ರವಾಗೆ ಅಂತ ನಾನೀಗ ಅರ್ಧ ಕೆ ಜಿ ಹಾಕ್ತೇನೆ. ಅರ್ಧ ಕೆ ಜಿ ಸಕ್ಕರೆ ಪುಡಿ ಹಾಕ್ಬಿಡೋಣ. ನೋಡಿರಿ, ಆಮೇಲೆ ಸಿಹಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದಲ್ಲ, ಅದಕ್ಕೆ ಅರ್ಧ ಕೆ ಜಿ ಹಾಕಿದೆ. ಒಂದು ಕೆ ಜಿ ರವಾಗೆ ಒಂದು ಕೆ ಜಿ ಯೂಸ್ ಮಾಡ್ತಾರೆ ಎಲ್ಲರೂ. ನಮಗೆ ಸಕ್ಕರೆ ಎಷ್ಟು ಬೇಕು ನೋಡಿಬಿಟ್ಟು ನೀವು ಆ ಥರ ಹಾಕ್ಕೋಬೋದು ಪೌಡ್ರ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. ಒಲೆ ಸಿಮ್ಮಲ್ಲೇ ಇರಬೇಕು, ಒಟ್ಟು ಮಿಕ್ಸ್ ಆಗೋವರೆಗೂ.
ನೋಡಿ ವೀಕ್ಷಕರೇ, ಈ ಥರ ಆಗಿದೆ ಎಲ್ಲ. ಸಕ್ಕರೆ ಪುಡಿ, ಏಲಕ್ಕಿ ಪುಡಿ, ಕೊಬ್ಬರಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಎಲ್ಲ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ರವೆ ಉಂಡೆಗೆ. ಇವಾಗ ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಮುಂದಾಗೆ ಕರ್ದು ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಬಿಡ್ತಾನೆ. ನೀವು ಈ ಥರನೂ ಹಾಕ್ಬೋದು, ನೀವು ಕಟ್ಟಬೇಕಾದ್ರೆ ಒಂದೊಂದೇ ಹಾಕಿ ನೀವು ಹಾಕ್ಕೋಬೋದು. ನಾವು ಈ ಥರನೇ ಹಾಕ್ಬಿಡ್ತೇವೆ. ನೋಡ್ರಿ, ಇವಾಗೆಲ್ಲ ಆಗಿದೆ. ಇವಾಗ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ ವೀಕ್ಷಕರೇ, ಈ ಥರ ಹಿಂಗೆ ಒಂದು ಅರವಣಕ್ಕೆ ಹಾಕಿಂದೇನೆ. ಇದು ಈ ಥರನೇ ಬಂದರೆ ಹಿಂಗೆ ಕಟ್ಬೋದು ನೀವು. ಇಲ್ಲ ಇದು ಒಂದು ತೈಲ ಅಂದರೆ ಸ್ವಲ್ಪ ಹಾಲು ಹಾಕಬೇಕು. ಹಸಿ ಹಾಲು ಕಾದು ಹಾರಿ ಆರಿರೋ ಅಂತ ಹಾಲು ಸ್ವಲ್ಪ ಹಾಕಬೇಕು. ನೋಡಿ ವೀಕ್ಷಕರೇ, ಒಂಚೂರು ಚೂರೇ ಹಾಲು ಹಾಕ್ಯಂದು ಸ್ವಲ್ಪ ಈ ಥರ ಹಿಂಗೆಲ್ಲ ಮಿಕ್ಸ್ ಮಾಡಿ ಇವಾಗ ಹಿಂಗೆ ಕಟ್ಕೊಂಬಿಡ್ರಿ. ಸಣ್ಣ ಸಣ್ಣ ನಿಮಗೆ ಯಾವ ಥರ ಸೈಜ್ ಬೇಕು ನೀವು ಆ ಥರ ಸೈಜಿಂದು ಉಂಡೆ ಮಾಡ್ಬೋದು. ರವೆ ಉಂಡೆನ ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡ್ರಿ, ಈ ಥರ ರವೆ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ವೀಕ್ಷಕರೇ, ರವೆ ಉಂಡೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮಾಡ್ಕೊಳ್ರಿ. ನಾಗಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಆಗ್ರಿ. ತುಂಬ ಚೆನ್ನಾಗಿ ಬಂದಿದೆ ರವೆ ಉಂಡೆ.